ನನ್ನ ಬೇಬಿಗೆ ಈ ರೀತಿ ಆಗೋಯ್ತಲ್ಲ. ಅಯ್ಯೋ ದೇವ್ರೇ, ಮಗು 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 ಅಂತ ಎಷ್ಟು ಆಸೆ ಪಡ್ತಿದ್ಲು. ಆ ದೇವರು ನನ್ನ ಬೇಬಿಗೆ ಈ ರೀತಿ ಮೋಸ ಮಾಡ್ಬಿಟ್ಟ. ಎಷ್ಟು ಖುಷಿಯಿಂದಿದ್ಲು ನಂಗೆ ಮಗು ಆಗುತ್ತೆ ಅಂತ. ಯಾಕೆ ದೇವ್ರೆ, ಯಾಕೆ ಹಿಂಗೆ ಕೊಟ್ಟು ಕಿತ್ಕೊಂಡ್ಬಿಟ್ಟೆ? ಈ ಥರ ಕೊಟ್ಟು ಕಿತ್ಕೊಳ್ಳೋದ್ಕಿಂತ ಕೊಡದೇ ಇದ್ರೇನೆ ಚೆನ್ನಾಗಿರ್ತಿತ್ತು. ಏನಪ್ಪ ಮಾಡ್ಲಿ, ಇನ್ಯಾವತ್ತೂ ಮಕ್ಕಳೇ ಆಗಲ್ಲ ಅಂತಿದ್ದಾರೆ. ಅವಳಿಗೆ ನಾನು ಏನು ಹೇಳಿ, ಏನಂತ ಹೇಳಿ ಸಮಾಧಾನ ಮಾಡ್ಲಿ ದೇವ್ರೆ? ಯಾಕೆ ಈ ರೀತಿ ಮೋಸ ಮಾಡ್ಬಿಟ್ಟೆ ನಮ್ಗೆ?
ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ ಗಾಯತ್ರಿ. ಏನು ಮಾಡೋಕ್ಕಾಯ್ಕಿಲ್ಲ. ಹಣೆಲಿ ಏನು ಬರ್ದಾಯ್ತೋ ಅದೇ ಆಗಬೇಕು. ನಮ್ಮ ಕೈಲಿ ಏನಿದ್ದದು ಹೇಳು.
ಏನ್ರಿ ಹಿಂಗಾಗೋಯ್ತು? ನಾವೆಲ್ರೂ ಎಷ್ಟು ಆಸೆ ಇಟ್ಕೊಂಡಿದ್ದ. ಸ್ವಾತಿ ಸ್ವಾತಿ ಎಷ್ಟು ಆಸೆ ಇಟ್ಕೊಂಡಿದ್ಲು. ತುಂಬಾ ವರ್ಷದ ನಂತರ ಮಗು ಆಗುತ್ತೆ ಅಂತ ಎಷ್ಟು ಆಸೆ ಪಟ್ಕೊಂಡಿದ್ಲು. ಆದ್ರೆ ಮಗು ತೀರೋಯ್ತು, ಇನ್ಯಾವತ್ತೂ ನಿನಗೆ ಮಕ್ಕಳೇ ಆಗಲ್ಲ ಅಂತ ಹೆಂಗ್ರಿ ಹೆಂಗ್ರಿ ಹೇಳೋದು ಅವಳಿಗೆ? ಎಷ್ಟು ದುಡ್ಡು ಖರ್ಚು ಮಾಡಿದ್ರು, ಎಷ್ಟು ಕೋಟಿ ದುಡ್ಡು ಕೊಡ್ತೀನಿ ಅಂದ್ರು ಮಗು ಆಗ್ತಿಲ್ವಲ್ರಿ. ಏನ್ರಿ ಮಾಡೋದು? ಮನೆ ಬರ ಇಷ್ಟೊಂದು ಕೆಡ್ತಾಗಿದ್ಯಾ, ಏನ್ ಮಾಡೋದೀಗ?
ಏನು ಮಾಡೋಕ್ಕಾಗಿಲ್ಲ ಬಿಡು. ನಾವು ತಂದಿರೋದು ಬೇರೆ ಕೊಡೋಕ್ಕಾಗದ? ನಾವು ತಂದಿರೋದು ನಾವೇ ಅನುಭವಿಸ್ಬೇಕು. ಸಮಾಧಾನ ಮಾಡ್ಕೊ, ನೀನು ಸಮಾಧಾನ ಮಾಡ್ಕೊ, ಸ್ವಾತಿಗೂ ಸಮಾಧಾನ ಮಾಡು. ನೀನೇ ಹಿಂಗೆ ಅಳ್ತಾ ಕೂತ್ಕೊಂಡ್ರೆ ಹಾಂ ಅವಳಿಗೆ ಯಾರು ಸಮಾಧಾನ ಮಾಡೋರು ಹೇಳು? ಸಮಾಧಾನ ಮಾಡ್ಕೊ, ಬೇಜಾರು ಮಾಡ್ಕೊಬೇಡ.
ಹೆಂಗ್ರಿ ಸಮಾಧಾನ ಮಾಡ್ಕೊಳ್ಳೋದು? ಇದು ಹೋದ್ರೆ ಹೋಗ್ಲಿ ಬಿಡಿ, ಇನ್ನೊಂದು ಆಗ್ಬೋದು, ಇನ್ನೊಂದಾಗುತ್ತೆ ಅಂತ ಸಮಾಧಾನ ಮಾಡ್ಕೊಳ್ಳೋಣ ಅಂದ್ರೆ ಅದು ಇಲ್ವಲ್ರಿ. ಲೈಫಲ್ಲಿ ಯಾವತ್ತೂ ಮಕ್ಕಳೇ ಆಗಲ್ಲ, ಅವಳ ಗರ್ಭಕೋಶನೇ ತೆಗಿಬೇಕು ಅಂತಿದಾರಲ್ಲ, ಏನ್ರಿ ಮಾಡೋದು? ನನಗಂತೂ ಏನು ತಲೆನೇ ಓಡ್ತಿಲ್ಲ. ಪಾಪ ನನ್ನ ಸ್ವಾತಿ ಗೊತ್ತಾದ್ರೆ ಏನ್ ಮಾಡೋದು? ಸಮಾಧಾನ ಮಾಡ್ಕೊಪ್ಪ, ಸಮಾಧಾನ ಮಾಡ್ಕೊ. ನನ್ಗೆ ಅರ್ಥ ಆಯ್ತದೆ ನಿನ್ ಕಷ್ಟ. ನೀನು ಎಷ್ಟು ಖುಷಿಯಾಗಿದೆ, ಆದ್ರೆ ಆ ದೇವ್ರು ದೇವ್ರು ದೇವ್ರೇ ಇಲ್ಲ. ಆ ದೇವ್ರು ಮೋಸ ಮಾಡ್ಬಿಟ್ಟ, ಹಿಂಗಾಗ್ಬಾರ್ದಿತ್ತು. ಪಾಪ ಸಮಾಧಾನ ಮಾಡ್ಕೊ, ಇನ್ನೇನ್ ಮಾಡೋಕ್ಕಾಗುತ್ತೆ ಹೇಳು? ಸಮಾಧಾನ ಮಾಡ್ಕೊಂಡ್ರು ನಿಂಗೆ ಸಮಾಧಾನ ಆಗಲ್ಲ ಅಂತ ನಂಗೆ ಗೊತ್ತು. ನಿನ್ಗೆ ಹೆಂಗೆ ಹೇಳ್ಬೇಕು, ನಿನ್ಗೆ ಹೆಂಗೆ ಸಮಾಧಾನ ಮಾಡಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲಪ್ಪ. ಅಳ್ಬೇಡ, ಯಾವುದು ನಮ್ಮ ಕೈಲಿಲ್ಲಪ್ಪ, ಎಲ್ಲ ದೇವ್ರಾಟ, ಎಲ್ಲ ವಿಧಿ ಆಟ. ನಾವೇನು ಮಾಡೋಕ್ಕಾಗುತ್ತೆ ಹೇಳು? ನನಗೂ ತುಂಬ ಸಂಕಟ ಆಗ್ತಿದೆ, ತುಂಬ ನೋವಾಗ್ತಿದೆ. ಯಾರ ಹತ್ರ ಹೇಳ್ಕೊಳ್ಳೋದು? ಪಾಪ ಸ್ವಾತಿ ನೆನ್ಸ್ಕೊಂಡ್ರೇನೆ ಒಂಥರ ಕಳ್ಗಿ ಉಚ್ದಂಗಾಗುತ್ತೆ. ಮಗು ಮಗು ಅಂತ ಎಷ್ಟು ಆಸೆ ಇಟ್ಕೊಂಡಿದ್ಲು. ದೇವ್ರೇ, ಯಾಕೆ ಹಿಂಗೆ ಮಾಡ್ಬಿಟ್ಟೆ? ಸಮಾಧಾನ ಮಾಡ್ಕೊಳ್ಳಿ ವ್ಯಕ್ತಿಯಮ್ಮ, ಸಮಾಧಾನ ಮಾಡ್ಕೊಳ್ಳಿ. ಏನು ಮಾಡೋಕ್ಕಾಗಲ್ಲ. ನೀವೇ ಹಿಂಗೆ ಧೈರ್ಯ ತಗೊಳ್ದೆ ಹಿಂಗೆ ಅಳ್ತಾ ಕೂತ್ರೆ ಸ್ವಾತಿಗೆ ಸಮಾಧಾನ ಹೇಳೋರು ಯಾರು? ಅವಳಿಗೆ ನೀವೇ ಸಮಾಧಾನ ಮಾಡಬೇಕು. ನೀವೇ ಹಿಂಗೆ ಹತ್ಕೊಂಡು ಕೂತ್ಕೊಂಡ್ರೆ ಹೆಂಗೆ ಹೇಳಿ? ನಿಮ್ಮ ಸಂಕಟ ಏನು, ನಿಮ್ಮ ನೋವೇನು ಅಂತ ನಂಗೆ ಅರ್ಥ ಆಗ್ತಿದೆ. ಆದರೆ ಇಂಥ ಸಮಯದಲ್ಲಿ ನೀವೇ ಧೈರ್ಯ ತಗೋಬೇಕು. ಸ್ವಾತಿಗೆ ನೀವೇ ಧೈರ್ಯ ಇರಬೇಕು. ಸಾಕು ನಿಂತ್ಕೊಳ್ಳಿ, ನಾಟಕ ಆಡ್ಬೇಡಿ. ಇಲ್ಲ ನಿಮ್ಮಿಂದನೇ ಇದಕ್ಕೆಲ್ಲ ಕಾರಣ ನೀವೇ. ನನ್ನ ಮಗಳಿವತ್ತು ಈ ಪರಿಸ್ಥಿತಿಲಿ ಇರೋಕೆ, ಅವಳಿಗೆ ಈ ರೀತಿ ಆಗಿರೋದಕ್ಕೆ ನೀವೇ ನೀವೇ ಕಾರಣ. ಏನು ಮಾತಾಡ್ತಿದ್ದೀರಾ ಗಾಯತ್ರಿ ಅವರೇ? ಇದಕ್ಕೆಲ್ಲ ನಾನೇನು ಕಾರಣ ಆಗ್ತೀನಿ? ಯಾಕೆ ಏನೇನೋ ಮಾತಾಡ್ತಿದ್ದೀರಾ? ಮಾತಿನ ಮೇಲೆ ಪರಿಜ್ಞಾನ ಇರಲಿ. ಬಾಯಿ ಮುಚ್ಚ್ರಿ ಸಾಕು. ನನ್ನ ಮಗಳು ನಿಮ್ಮ ಮನೇಲಿ ಇರುವಷ್ಟು ದಿನ ಅವಳು ಪ್ರೆಗ್ನೆಂಟ್ ಆಗಲಿಲ್ಲ, ಅವಳ ತಾಯಿ ಆಗೋಕ್ಕಾಗ್ಲಿಲ್ಲ. ಹೆಂಗೋ ಸ್ವಲ್ಪ ದಿನ ನಮ್ಮ ಮನೇಲಿ ಇದ್ದಿದ್ದಕ್ಕೆ ಪ್ರೆಗ್ನೆಂಟ್ ಆದ್ಲು. ಆಮೇಲೆ ನಿಮ್ಮ ಮನೆಗೆ ಬಂದ್ಮೇಲೆ ಈ ರೀತಿ ಆಯ್ತು. ಇದ್ರ ಅರ್ಥ ಏನು? ಏನ್ರಿ ಅರ್ಥ ಇದ್ರದ್ದು? ಎಲ್ಲದಕ್ಕೂ ನೀವೇ ತಾನೇ ಕಾರಣ. ನನ್ನ ಮಗಳಿಗೆ ಇವತ್ತಿನ ಈ ಪರಿಸ್ಥಿತಿಗೆ ನೀವೇ ನೀವೇ ಕಾರಣ. ನಿಮ್ಮನ್ನ ಸುಮ್ಮನೆ ಬಿಡಲ್ಲ. ನೋಡಿ, ಸುಮ್ಮನೆ ಕೋಪದಲ್ಲಿ ಬೇಜಾರಲ್ಲಿ ಏನೇನೋ ಮಾತಾಡ್ಬೇಡಿ. ನಮ್ಗೆ ಎಷ್ಟು ಆಸೆ ಇತ್ತು ಗೊತ್ತಾ? ಅದಕ್ಕೆ ಮಗುವಾಗ ನಮ್ಗೆ ಆಸೆ ಇರ್ಲಿಲ್ವಾ? ನನ್ನ ಮೊಮ್ಮಗು ತಾನೆ, ಯಾಕೆ ಈ ರೀತಿ ಎಲ್ಲ ಚುಚ್ಚು ಮಾತಾಡ್ತೀರಾ? ಚುಚ್ಚು ಮಾತಾಡ್ತೀನಾ? ಮಾಡಿರೋದನ್ನ ಹೇಳ್ತಿರೋದು. ನನ್ನ ಸ್ವಾತಿ ನನ್ನ ಮನೇಲಿ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿದ್ಲು. ಅವಳಿಗೆ ಎಷ್ಟು ಬಡ್ಕೊಂಡೆ ನಾನು, ಹೋಗ್ಬೇಡ ಹೋಗ್ಬೇಡ ಇಲ್ಲೇ ಇರೆ ಅಂತ. ನನ್ನ ಮಾತೇ ಕೇಳಲಿಲ್ಲ. ನಿಮ್ಮ ಮನೆಗೆ ಹೋಗ್ಬೇಕು ಅಂತ ಬಂದ್ಲು, ಅದಕ್ಕೆ ಈ ರೀತಿ ಎಲ್ಲ ಆಗೋಯ್ತು. ಸುಮ್ಮನೆ ಏನೇನೋ ಮಾತಾಡ್ಬೇಡಿ, ಮಾತು ಬರುತ್ತೆ ಅಂತ. ಮನೆಗೆ ಬಂದ್ಮೇಲೆ ಯಾಕಂಗಾಗುತ್ತೆ? ನಾವು ಮಾಡಿದ ಅಡ್ಗೆನೂ ತಿಂತಿರ್ಲಿಲ್ಲ ಅವಳು, ಬೇರೆ ಯಾರನ್ನೋ ಕರ್ಕೊ ಬಂದಿದ್ಲು ಅವಳು ಸೇವೆ ಮಾಡಕ್ಕೆ ಅಂತಾನೆ. ಅದಕ್ಕೆ ನಾವೇನ್ ಮಾಡೋಕ್ಕಾಗುತ್ತೆ? ಸುಮ್ಮನೆ ಮಾತಾಡ್ಬೇಡಿ, ಇದು ಹಾಸ್ಪಿಟ್ಲು. ಏನ್ರಿ ಏನ್ ಮಾತಾಡ್ಬಾರ್ದು? ಹೌದು, ಒಂದ್ಸಲ ಅಲ್ಲ ಸಾವಿರ ಸಲ ಹೇಳ್ತೀನಿ. ನನ್ನ ಬೇಬಿಗೆ ಈ ರೀತಿ ಆಗೋಕೆ ನೀವೇ ಕಾರಣ, ನೀವೇ ಕಾರಣ, ನೀವೇ ಕಾರಣ. ನಿಮ್ಮಿಂದಲೇ ನಮ್ಮ ಮಗಳಿಗೆ ಇವತ್ತು ಈ ಪರಿಸ್ಥಿತಿ ಬಂದಿರೋದು. ನೀವು ಚೆನ್ನಾಗಿ ನೋಡ್ಕೊಂಡಿದ್ದೀರೆ ರೀತಿಯಲ್ಲಿ ಆಗ್ತಿತ್ತಾ? ನೀವು ನೋಡ್ಕೊಳಕ್ಕಾಗಿಲ್ಲ ಅಂದ್ರೆ ನನ್ನ ಮನೆ ಕಳಿಸ್ಬೇಕಿತ್ತು. ನನ್ನ ಮಹಾರಾಣಿ ತರ ನೋಡ್ಕೋತಿದ್ದೆ. ಅದನ್ ಬಿಟ್ಟು ನನ್ನ ಮಗಳಿಗೆ ಈ ಪರಿಸ್ಥಿತಿ ತಂದಿದ್ರಲ್ಲ. ಅಲ್ಲ, ನಿಮ್ಗೇನ್ ತಲೆ ಕೆಟ್ಟಿದ್ಯಾ? ಯಾಕೇನೇನೋ ಮಾತಾಡ್ತೀರಾ? ನಿಮ್ಗೆ ಎಷ್ಟು ನೋವಿದೆಯೋ ಅದಕ್ಕಿಂತ ಹೆಚ್ಚಾಗಿ ನೋವು ನನಗೂ ಆಗಿದೆ. ನಿಮಗೆ ಮಾತ್ರ ಮೊಮ್ಮಗು ಅಲ್ಲ, ನನಗೂ ಮೊಮ್ಮಗುನೇ. ನನಗೂ ನಿಮ್ಮಷ್ಟೇ ಆಸೆ ಕನಸು ಎಲ್ಲ ಇತ್ತು. ಆದ್ರೆ ನೀವು ಈ ರೀತಿ ಮಾತಾಡ್ತಿದ್ದೀರಲ್ಲ, ನಿಮ್ಗೆ ಸರಿ ಅನ್ಸುತ್ತಾ? ಏನ್ರಿ ಏನ್ ಆಸೆ ನಿಮ್ಗೆ? ನಿಮ್ಗೆ ಆ ಪೂಜೆ ಮಗು ಮೇಲೆ ಆಸೆ. ನನ್ನ ಮಗಳಿಗೆ ಏನ್ ಮಾಡಿದ್ರು ಏನೋ. ನೋಡಿ, ನಾಲ್ಗೆ ಮೇಲೆ ನಿಗಾ ಇರ್ಲಿ. ಸುಮ್ಮನೆ ಇದೀನಿ ಅಂತ ಏನೇನೋ ಮಾತಾಡ್ಸ್ಕೊಳಕ್ ಬಂದಿಲ್ಲ ನಾನಿಲ್ಲಿ. ನನಗೂ ಮಾತು ಬರುತ್ತೆ. ಹೋಗ್ಲಿ ಪಾಪ, ಏನೋ ಬೇಜಾರಲ್ಲಿ ಏನೋ ಮಾತಾಡ್ತಿದ್ದಾರೆ ಅಂದ್ರೆ ಇಷ್ಟು ಮಿತ್ಮೀರ್ ಮಿತ್ಮೀರ್ ಮಾತಾಡ್ತಿದ್ದೀರಾ. ನಾನಂತರ ಆಮೇಲೆ ತಂಟೆಗೆ ಬಂದ್ರೆ ಸುಮ್ಮನೆ ಇರಲ್ಲ. ಏನ್ರಿ ಏನ್ರಿ ಮಾಡ್ತೀರಾ? ಛೇ, ಇಷ್ಟು ಚೀಪಾಗಿ ಯೋಚನೆ ಮಾಡ್ತೀರಲ್ಲ. ಸ್ವಾತಿ ತಾಯಿ ಅಂತ ಸುಮ್ಮನಾಗ್ತಿದ್ದೀನಿ. ಓ, ಇಲ್ಲಾಂದ್ರೆ ಏನ್ ಮಾಡ್ತೀರಾ?
ಗಾಯತ್ರಿ, ಸುಮ್ಮನೆ ಇರು. ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೆಯಾ? ಈ ರೀತಿ ಆಗಿರೋದಕ್ಕೆ ಅವ್ರೇನು ಮಾಡೋಕ್ಕಾಗುತ್ತೆ? ಸುಮ್ಮನೆ ಇರು, ಏನೇನೋ ಮಾತಾಡಬೇಡ. ಪಾಪ ಅವ್ರಿಗೂ ಬೇಜಾರಾಗಿರುತ್ತೆ ತಾನೇ. ಅವ್ರ ಮೇಲೆ ಹಿಂಗೆಲ್ಲ ಮಾತಾಡ್ತೀಯಲ್ಲ, ಏನು ಮಾಡೋಕ್ಕಾಗಲ್ಲ. ನಮ್ಮ ಮನೆ ಬರೋ ಸರಿ ಇಲ್ಲ ಅಂದಮೇಲೆ ಬೇರೆಯವ್ರಿಗೆ ಯಾಕೆ ದೂರ ಬೇಕು?
ನೀನ್ ಬಾಯಿ ಮುಚ್ಕೊಂಡು ನಿಂತ್ಕೊ, ನಿಂಗೆ ಗೊತ್ತಾಗಲ್ಲ. ನಾನ್ ಮಾತಾಡುವಾಗ ನೀನ್ ಯಾಕೆ ಮಧ್ಯದಲ್ಲಿ ಮಾತಾಡ್ತೀಯಾ?
ಹಿಂಗೇನಾರು ತಲೆ ಕೆಟ್ಟಿದ್ಯಾ? ಏನು ಬಾಯ್ಗೆ ಬಂದಂಗೆ ಮಾತಾಡ್ತಿದ್ಯಲ್ಲ?
ನೀನ್ ಬಾಯಿ ಮುಚ್ಕೊಂಡಿದ್ರೆ ಸರಿ. ಬಾಯಿ ಕಡೆ ಮಾಡೋದೆಲ್ಲ ಮಾಡಿ ಮಳ್ರಂಗ್ ನಿಂತಿದ್ದಾರೆ. ನೋಡಿ, ಬಾಯಿ ಮುಚ್ಕೊಂಡಿದ್ರೆ ಸರಿ. ಇದು ಹಾಸ್ಪಿಟ್ಲು. ಹಾ, ನನ್ಗೂ ಗೊತ್ತು. ನನ್ನ ಮಗಳನ್ನ ನನ್ನ ಮನೆ ಕರ್ಕೊಂಡು ಹೋಗ್ತೀನಿ. ಇನ್ಮೇಲೆ ನಿಮ್ಗೂ ನಮಗೂ ನನ್ನ ಮಗಳಿಗೂ ಯಾವ ಸಂಬಂಧನೂ ಇಲ್ಲ. ನೀವು ಬೇಡ, ನಿಮ್ ಸಂಬಂಧನೂ ಬೇಡ, ನಿಮ್ ಮಗನೂ ಬೇಡ, ಯಾರು ಬೇಕಾಗಿಲ್ಲ. ನಿಮ್ ಮಗಂಗೆ ಇಷ್ಟ ಇದ್ರೆ ಹೆಂಡತಿ ಬೇಕು ಅಂದ್ರೆ ನನ್ನ ಮನೆಗೆ ಬರ್ಬೋದು, ಅಲ್ಲೇ ಇರ್ಬೇಕು. ಇಲ್ಲಾಂದ್ರೆ ಯಾರು ಬೇಕಾಗಿಲ್ಲ. ನನ್ನ ಮಗಳನ್ನ ನಿಮ್ ಮನೆಗೆ ಕಳ್ಸಲ್ಲ ನಾನು. ನಿನ್ ಸಾಯೋವರೆಗೂ ನಾನೇ ನೋಡ್ಕೋತೀನಿ. ನಮ್ಮ ಹತ್ರ ಏನೂ ಇಲ್ಲ ಅಂತ ನಿಮ್ಮ ಮನೆಗೆ ಕಳ್ಸಿರ್ಲಿಲ್ಲ. ಏನೋ ಅವಳು ಆಸೆ ಪಡ್ತಾಳೆ ಅಂತ ಕಳ್ಸಿದ್ರೆ ಅವಳನ್ನ ಈ ಪರಿಸ್ಥಿತಿ ತಂದ್ಬಿಟ್ರಲ್ಲ. ಯಾವತ್ತೂ ನಿಮ್ಮ ಮನೆ ವಸ್ತು ತುಣಿಯಕ್ ಬಿಡಲ್ಲ. ನಿಮ್ಗೂ ನಮಗೂ ಯಾವ ಸಂಬಂಧನೂ ಇಲ್ಲ, ಯಾವ ಋಣನೂ ಇಲ್ಲ. ಏ ಕರ್ಕೋಗ್ರಿ, ಏನ್ ಬಾರಿ ಮಾತಾಡ್ತಿದ್ದೀರಾ? ನಾನು ಅವಾಗಿಂದ ನೋಡ್ತಾನೆ ಅವನಿ ಸುಮ್ನಿರಿ ಸುಮ್ನಿರಿ ಅಂದ್ರೆ ಆ ಮಗಿನ ನಾವೇ ವಿಸ ಕೊಟ್ಟು ಸಾಯಿಸಿವಿ ಅನ್ನಂಗೆ ಮಾತಾಡ್ತೀರಪ್ಪ. ಆ ಲೆಕ್ಕಾಚಾರದಲ್ಲಿ ಚೆನ್ನಾಗಿ ಮಾತಾಡ್ತೀರಿ ಬಿಡಿ. ಬೇಡ ಬಿಡಿ, ನಿಮ್ಮ ಮಗಳನ್ನ ನಿಮ್ಮ ಮನೇಲೇ ಇರ್ಸ್ಕೊಳ್ಳಿ, ನಮ್ಗೇನ್ ಬೇಕಾಗಿಲ್ಲ. ಇಷ್ಟಕ್ಕೆ ಬಂದ್ಮೇಲೆ ಏನ್ ಮಾಡಕ್ಕಾಯ್ತದೆ? ಇರ್ಸ್ಕೊಳ್ಳಿ ನಿಮ್ಮ ಮನೇಲೆ. ನಮ್ಮ ಮನೇಲಿದ್ರೆ ನಿಮ್ಮ ಮಗಳು ಉಳಿಕಿಲ್ಲ, ಅವೆಲ್ಲ ರಾಕ್ಷಸರು, ನಾವ್ ಯಾರು ಮನ್ಸರಲ್ಲ. ನಿಮ್ಮ ಮನೇಲೇ ಇರ್ಸ್ಕೊಳ್ಳಿ. ಇಷ್ಟೆಲ್ಲ ಆದ್ಮೇಲೆ ನಾನು ನನ್ನ ಮನೆಗೆ ಸೇರ್ಸಕ್ಕಿಲ್ಲ. ನನ್ನ ಬಗ್ಗೆ ಇಷ್ಟೆಲ್ಲ ಮಾತಾಡಿದ್ಮೇಲೆ ಇರ್ಸ್ಕೊಳ್ಳಿ. ನಿಮ್ಮ ಮಗಳು ತಾನೇ, ನಿಮ್ಮ ಮಗಳು ನಿಮ್ಮ ಇಷ್ಟ, ಏನಾರು ಮಾಡ್ಕೊಳ್ಳಿ. ನಾನೇನು ನನ್ನ ಸೊಸೆ ಅಂತ ಪ್ರೀತಿಯಾಗಿದ್ದೆ. ಇಷ್ಟು ಮಾತಾಡಿದ್ಮೇಲೆ ಇಷ್ಟ ಬಂದಂಗೆ ಮಾಡಿ. ಕರ್ಕೋದ್ಮೇಲೆ ಇನ್ಯಾವತ್ತೂ ನಮ್ಮ ಮನೆ ಬಾಕ್ ತುಳಿಯಂಗಿಲ್ಲ ಅವಳುನು. ಏಯ್, ಅದನ್ನ ನಾನು ಹೇಳ್ತಾ ಇರೋದು. ನನ್ನ ಮಗಳಿಗೆ ಇವತ್ತು ಈ ಪರಿಸ್ಥಿತಿ ತಂದ್ಬಿಟ್ಟು ಇವಾಗ ಜಮದಲ್ಲಿ ಮಾತಾಡ್ತಿದ್ದೀರಾ? ನಿಮ್ಮವ್ರನ್ನ ಯಾರನ್ನೂ ನಿಮ್ಮ ಮನೆಯವ್ರನ್ನ ಯಾರನ್ನೂ ಸುಮ್ಮನೆ ಬಿಡಲ್ಲ, ಎಲ್ಲರನ್ನೂ ಕಂಬಿ ಎಣ್ಸಂಗ್ ಮಾಡ್ತೀನಿ. ಅತ್ತೆ, ಸುಮ್ ಬಾಯಿ ಮುಚ್ಕೊಂಡಿರೋಕ್ಕಾಗಲ್ವಾ ನಿಮ್ಗೆ? ನಾನು ಅಷ್ಟೊತ್ತಿಂದ ನೋಡ್ತಾ ಇದ್ದೀನಿ, ಏನ್ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೀರಲ್ಲ, ಏನಾಗಿದೆ ನಿಮ್ಗೆ? ಓ ಅಪ್ಪ, ಅಮ್ಮನ ವಯಸ್ಕೊ ಬರ್ತಿದ್ಯಾ? ನೋಡು, ನಿಮ್ಮಮ್ಮ ನಿನ್ನ ಮಗುಗೆ ಇವತ್ತು ಯಾವ ಪರಿಸ್ಥಿತಿ ತಂದಿದ್ದಾಳೆ. ನಿನ್ನ ಮಗುಗೆ ನಿನ್ನ ಹೆಂಡತಿಗೆ.
ಸಾಕು ಸುಮ್ಮನೆ ರೀ. ಈ ರೀತಿ ಆಗಿರೋದಕ್ಕೆ ಅವ್ರೇನು ಮಾಡೋಕ್ಕಾಗುತ್ತೆ? ತಲೆಯಲ್ಲಿ ಬುದ್ಧಿ ಇದೆಯೋ ಇಲ್ವೋ ನಿಮಗೆ? ಅವರೇ ಏನೋ ಮಾಡಿರೋ ಥರ ಮಾತಾಡ್ತಿದ್ದೀರಲ್ಲ.
ಹೌದು, ಮನೆಗೆ ಬಂದ್ಮೇಲೆ ಆ ರೀತಿ ಆಗಿರೋದು. ನೀನು ಎಲ್ಲ ನೋಡ್ತಿದ್ಯಾ ತಾನೆ? ನಿಮ್ಮ ಮನೇಲಿ ಇರೋ ಗಂಟ ನನ್ನ ಮಗಳಿಗೆ ತಾಯಿ ಭಾಗ್ಯ ಅನ್ನೋದೇ ಇರಲಿಲ್ಲ. ಹೆಂಗೋ ನಮ್ಮ ಮನೇಲಿ ಬಂದಿದ್ಕೆ ಅದಾರು ಭಾಗ್ಯ ಸಿಕ್ತು. ಮತ್ತೆ ನಿಮ್ಮ ಮನೆಗೆ ಬಂದ್ಮೇಲೆ ಅವಳ ತಾಯಿ ತಾನೇ ಕಿತ್ಕೊಂಡ್ಬಿಟ್ರಿ. ಯಾವತ್ತೂ ಮಕ್ಕಳೇ ಆಗಲ್ಲ ಅವಳಿಗೆ. ಕೇಳಿಸ್ಕೊಂಡೆ ತಾನೇ ಡಾಕ್ಟರ್ ಹೇಳಿದ್ದು? ಇಷ್ಟೆಲ್ಲ ಆದ್ಮೇಲೆ ನಾನು ಸುಮ್ಮನೆ ಇರ್ಬೇಕಾ? ನಮ್ದೇ ತಪ್ಪು ನಮ್ದೇ ಹಣೆ ಬರ ಅನ್ಕೊ ಸುಮ್ಮನೆ ಇರ್ಬೇಕಾ?
ಮತ್ತಿನ್ನೇನು ಮಾಡ್ತೀರಾ? ನಾನು ಅಷ್ಟೊತ್ತಿಂದ ನೋಡ್ತಾನೆ ಇದ್ದೀನಿ, ನಿಮ್ಮ ತಲೆ ಬುಡ ಇಲ್ಲದೆ ಮಾತಾಡ್ತಿದ್ದೀರಾ.
ಓಹೋ, ನೀನು ನಿನ್ನ ತಾಯಿನ ವಹಿಸ್ಕೊ ಬರ್ತಿದ್ಯಾ? ಛೇ, ಹೆಂಡತಿ ಮೇಲೆ ಒಂಚೂರು ಪ್ರೀತಿನೇ ಇಲ್ಲ, ಮಗು ಮೇಲೆ ಪ್ರೀತಿ ಇಲ್ಲ, ಅದಕ್ಕೆ ಈ ರೀತಿ ಆಡ್ತಿದ್ಯಾ?
ಥೂ, ನಿಮ್ಗೆ ಹೆಂಗೆ ಹೇಳಿ, ಏನೋ ಮನುಷ್ಯರು ಮಾತಾಡ್ತಾರೆ ಹೆಂಗೆ?
ಹೌದಯ್ಯ, ನಾವು ಮನ್ಸರಲ್ಲ. ಮೇಲೆ ತೋರಿಸ್ತೀನಿ ನಾನು ಏನು ಅಂತ. ಹೋಗ್ಲಿ ಪಾಪ, ನನ್ನ ಬೇಬಿ ಗಂಡ ಗಂಡನ ಮನೆಯವ್ರು ಸುಮ್ಮನಿದ್ರೆ ಅವಳಿಗೆ ಇಂಥ ಪರಿಸ್ಥಿತಿ ತಂದ್ಬಿಟ್ರಲ್ಲ. ನಿಮ್ ಯಾರನ್ನೂ ಸುಮ್ಮನೆ ಬಿಡಲ್ಲ. ನನ್ನ ಸ್ವಾತಿನ ಇನ್ಯಾವತ್ತೂ ನಿಮ್ಮ ಮನೆಗೆ ಕಳ್ಸಲ್ಲ. ನಿಮ್ಮ ಮನೆಗೂ ಅವಳಿಗೂ ಸಂಬಂಧ ಇಲ್ಲ, ಅವಳಿಗೂ ನಿನಗೂ ಸಂಬಂಧ ಇಲ್ಲ. ಡೈವರ್ಸ್ ಕೊಡಿಸ್ತೀನಿ. ನನ್ನ ಮಗಳು ನನ್ನ ಮಾತು ಕೇಳ್ತಾಳೆ. ಎಲ್ಲಾರನ್ನೂ ಬಿಟ್ಟು ನಿಮ್ಮ ಮನೆಗೆ ಬಂದು ಸೇರ್ಕೊಂಡ್ಲಲ್ಲ ಅವಳು. ಛೇ, ಅವ್ಳ ಕರ್ಮ. ಇದೇ ಕೊನೆ. ನನ್ನ ಮಗಳನ್ನ ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ. ನಿಮಗೂ ಅವಳಿಗೂ ಯಾವ ಸಂಬಂಧವೂ ಇಲ್ಲ. ಡೈವರ್ಸ್ ನೋಟಿಸ್ ಕಳಿಸ್ತೀನಿ, ಸೈನ್ ಮಾಡಿ ಕಳಿಸಿ ಅಷ್ಟೇ.
ಅತ್ತೆ, ಅದೆಲ್ಲ ಮಾತಾಡ ಮಾತಾ ಇವಾಗ ಯಾವ ಟೈಮಲ್ಲಿ ಏನು ಮಾತಾಡ್ಬೇಕು ಅಂತ ಗೊತ್ತಾಗಲ್ವಾ?
ಅವ್ ನೀನೇನಯ್ಯ ಹೇಳದ್ ನನಗೆ? ನೀನು ಸರಿ ಇದ್ರೆ ಇಷ್ಟೆಲ್ಲ ಯಾಕಾಯ್ತಿತ್ತು? ನಮ್ಮನೇಲಿ ಇರಿ ಅಂತ ಎಷ್ಟೇ ಹೇಳ್ದೆ, ಕೇಳಲಿಲ್ಲ. ಈಗ ನೋಡು, ನಿನ್ ಮಗು ಕಳ್ಕೊಂಡು ನಿನ್ಗೇನು ಅನ್ಸ್ತಿಲ್ವಾ? ಯಾವತ್ತೂ ನಿನ್ಗೆ ಮಕ್ಕಳೇ ಆಗಲ್ಲ ಅಂದ್ರೆ ಏನು ಅನ್ಸ್ತಿಲ್ವಾ?
ಏನು ಅನಿಸ್ತಿಲ್ವಾ ಅಂದ್ರೆ ಏನು ಮಾಡ್ಬೇಕಿತ್ತು ನಾನು? ನಿಮ್ಮ ಥರ ತಲೆ ಬುಡ ಇಲ್ಲದೆ ಮಾತಾಡ್ಬೇಕಿತ್ತಾ? ನಿಮ್ಮ ತಾಯಿನ ಯಾಕೆ ಮೊದಲೇ ಹೇಳ್ತೀರಾ? ಈ ರೀತಿ ಆಗಿರೋದಕ್ಕೆ ಅವ್ರೇನು ಮಾಡೋಕ್ಕಾಗುತ್ತೆ?
ಆಯ್ತು, ಎಲ್ಲಾನು ಆಯ್ತು. ನೀನ್ ಮಾತಾಡಿ ಏನ್ ಪ್ರಯೋಜನ? ನಿನ್ ಮನೆ ಬಾಗ್ಲಿಗೆ ಇನ್ಯಾವತ್ತೂ ನೀನ್ ಬರಂಗಿಲ್ಲ. ನಿನಗೂ ಸ್ವಾತಿಗೂ ಯಾವ ಸಂಬಂಧನೂ ಇಲ್ಲ.
ಅದನ್ನ ನೀವೆಲ್ಲ ಹೇಳ್ಬೇಕಾಗಿರೋದು. ಅದನ್ನ ಅವಳೇ ಹೇಳಿ, ಅವಾಗ ನಿಮ್ಮ ಸವಾಸಕ್ಕೆ ಬರಲ್ಲ.
ಓಹೋ, ಅವಳ ಕೈ ಹೇಳಿಸ್ಬೇಕಾ? ಹೇಳಿಸ್ತೀನಿ. ನನ್ನ ಮಗಳು ಅದು ಹೆಂಗ್ ನನ್ನ ಮಾತು ಕೇಳಲ್ವೋ ನಾನು ನೋಡ್ತೀನಿ. ಇನ್ಯಾವತ್ತೂ ನಮಗೆ ನಿಮಗೆ ಯಾವ ಸಂಬಂಧನೂ ಇಲ್ಲ. ಇವತ್ತೇ ಕೊನೆ, ಇಲ್ಲಿಗೆ ಕೊನೆ. ಈ ಆಸ್ಪತ್ರೆಯಲ್ಲೇ ಮುಗೀತು. ಮಗಳನ್ನ ಇಲ್ಲಿಂದ ನನ್ನ ಮನೆ ಕರ್ಕೊಂಡು ಹೋಗ್ತೀನಿ. ಯಾರು ಏನು ಕೇಳಂಗೂ ಇಲ್ಲ, ನಮ್ಗೆ ಯಾವ ಸಂಬಂಧನೂ ಇಲ್ಲ ಅಷ್ಟೇ. ನಡೀರಿ.
ಛೇ, ಎಂಥ ದರಿದ್ರ ಹೆಂಗ್ಸಪ್ಪ ಇವಳು. ನೋಡು ನೋಡು, ನಿಮ್ಮತ್ತೆ ಹೆಂಗೆ ಮಾತಾಡ್ತಿದ್ದಾಳೆ ಅಂತ. ಸರಿ ನಾವಳು ಮಾತಾಡ್ತಿರೋದು? ಛೇ, ಹೆಂಗಮ್ಮ ಸರಿ ಅನ್ನೋಕ್ಕಾಗುತ್ತೆ? ಯಾಕಂಗೆ ಮಾಡ್ತಾರೋ ಏನೋ. ಏನೋ ಡೈವರ್ಸ್ ಅಂತೆಲ್ಲ ಮಾತಾಡ್ತಾಳೆ, ಯಾವ ಸಂಬಂಧನೂ ಬೇಡ ಅಂತಿದ್ದಾಳೆ. ಅಂದ್ಲಿ ಬಿಡು, ಬೇಡ ಅಂದ್ರೆ ಏನೇನು ಮಾಡೋಕ್ಕಾಗುತ್ತೆ? ಸ್ವಾತಿನೂ ಹಂಗೆ ಹೇಳಿ, ಅವಳು ತಾನೇ ಹೇಳ್ಬೇಕಾಗಿರೋದು, ಇವ ಅಮ್ಮ ಅಲ್ವಲ್ಲ. ಅವಳು ಹೇಳಿ, ಆಮೇಲೆ ನೋಡೋಣ. ಇವ್ರ ಮಾತಿಗೆ ನಾವ್ಯಾಕೆ ತಲೆ ಕೆಡ್ಸ್ಕೋಬೇಕು? ಇನ್ನೇನು ತಲೆ ಕೆಡ್ಸ್ಕೋಬೇಡ, ಆರಾಮಾಗಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.